ಎಲ್ರಿಗೂ ನಮಸ್ತೆ and welcome back to the channel. Friends, ಇವತ್ತು ನನ್ನ ಮಗನಿಗೆ ಸ್ವಲ್ಪ ಸ್ಕೂಲ್ಗೆ ಶೂಸ್ ತೊಗೋಬೇಕಿತ್ತು, ಹಾಗಾಗಿ ಔಟ್ಸೈಡ್ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅವನಿಗೆ ಏನಂತಂದರೆ ಕಲರ್ ಡ್ರೆಸ್ ಇರೋದ್ರಿಂದ ಯೂನಿಫಾರ್ಮ್ಗೆ ಹಾಕ್ತೀವಲ್ಲ ಆ ರೀತಿ ಶೂಸ್ ಏನು ಹಾಕೋ ಹಾಗಿಲ್ಲ. ಆ ರೀತಿ ಶೂಸ್ ಏನಾದರೂ ಹಾಕೋ ಹಾಗಿದ್ರೆ ಅದನ್ನೊಂದು ಕೊಡಿಸಿ ಸುಮ್ಮನೆ ಆಗ್ಬೋದಿತ್ತು. ಮೊನ್ನೆ ಒಂದು ಟೂ ಶಾಪಲ್ಲಿ ನೋಡಿದ್ವಿ, ಯಾಕೋ ನಮಗಿಷ್ಟ ಆಗಿದ್ದು ಅವನಿಗೆ ಅವ್ನ ಸೈಜೇ ಸಿಗ್ತಾ ಇರಲಿಲ್ಲ. ಇನ್ನು ಕೆಲವೊಂದೊಂದು ಅವನಿಗೆ ವಾಕ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾವೇ ಬಿಟ್ಟು ಬರ್ತಾ ಇದ್ವಿ. ಸರಿ, ನೆಕ್ಸ್ಟ್ ಡೇಯಿಂದ ಸ್ಕೂಲ್ ಓಪನ್ ಇದ್ದಿದ್ದರಿಂದ ಯಾವುದಾದ್ರೂ ಒಂದು ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಇಯರಿಂದ ಯೂನಿಫಾರ್ಮ್ ಇದೆ, ಹಾಗಾಗಿ ನೆಕ್ಸ್ಟ್ ಇಯರಿಂದ ಏನು ತಲೆ ಕೆಡಿಸ್ಕೊಳ್ಳೋ ಆಗಿಲ್ಲ. ಯೂನಿಫಾರ್ಮ್ ಕೊಡಿಸ್ಬಿಟ್ಟು ಅದಕ್ಕೆ ಯಾವ ಶೂಸ್ ಹೇಳ್ತಾರೆ ಅದನ್ನು ಕೊಡಿಸ್ಬೋದು.
ಬರಲ್ವಾ ನೀನು? ನಡಿ, ಹತ್ತು ಹತ್ತು ಹತ್ತು, ಗಾಡಿ ಹತ್ತು, ಗಾಡಿ ಹತ್ತು, ಗಾಡಿ ನೋಡಲ್ ಪಾಪ ಹೋಗ್ತೀನಿ. ಸಾಕು, ಹತ್ತಿ, ಸಿಟ್ ಸಿಟ್. ಇದು ಒಂದೆಲ್ಗ ಅಲ್ವಾ?
ನನಗೆ ಗೊತ್ತಿಲ್ಲಪ್ಪ ಯಾವ ಎಲ್ಗ.
ಹಾಂ, ನೀವು ಒಂದೆಲ್ಗನೆ ಅನ್ಸುತ್ತೆ.
ನನಗೆ ಗೊತ್ತಿಲ್ಲ ಕಣದು ಯಾವ ಎಲ್ಗ.
ಯಾವ ಎಲ್ಗ?
ಒಂದು ಎಲ್ಗನೋ ಟೂ ಎಲ್ಗನೋ.
ಯಾವ ಎಲ್ಗ ಅಲ್ಲ, ಒಂದೆಲ್ಗ, ಟೂ ಎಲ್ಗ. ಟೂ ಎಲ್ಗ ಯಾವುದು ಬರಲ್ಲ, ಒಂದೆಲ್ಗ ಅಷ್ಟೆ.
ನನಗೆ ಯಾವ ಎಲ್ಗನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಒಂದೆಲ್ಗನೆ I think. ಕೇಳ್ಬೇಕಾದ್ರೆ ಒಂದೆಲ್ಗನೆ ಅನ್ಸುತ್ತಿದು.
ಏ ಎರಡು ಎಲ್ಗವ, ಎರಡು ಎಲ್ಗ.
ಹಾಂ, ನಾಲ್ಕು ಎಲ್ಗ ಅಲ್ವಾ? ಐದು ಎಲ್ಗ, ಆರು ಎಲ್ಗ.
ಮೊನ್ನೆ ಹೋದಾಗ ಯಾವ ಶಾಪಲ್ಲಿ ನೋಡಿದ್ವಿ ಅಲ್ಲಿ ಮತ್ತೆ ಹೋಗಿ ನೋಡೋದು ಬೇಡ, ಯಾವುದ್ರಲ್ಲಿ ನೋಡಿಲ್ಲ ಅದ್ರಲ್ಲಿ ನೋಡೋಣ ಅಂತ ಬಂದ್ವಿ. ಫಸ್ಟೇ ನಾವು ಈ ಶಾಪಿಗೆ ಬಂದ್ವಿ. ಬಂದ ತಕ್ಷಣ ಮುದ್ದು ಏನ ಅಂತ ಅಂದರೆ ಎಲ್ಲವುದನ್ನು ತೊಗೊಂಡು ಹಾಕ್ಕೊಳ್ಳೋದು ನೋಡೋದು ಮಾಡ್ತಾಯಿದ್ದ. ಸರಿ, ಇಲ್ಲಿ ಸಿಗುತ್ತೋ ಇಲ್ವೋ ಅಂತ ಡೌಟಲ್ಲೇ ಹೋದ್ವಿ. ಬಟ್ ಇವನ್ ಸೈಜಲ್ಲಿ ಕೆಲವೊಂದೊಂದು ನಾವು ಇಷ್ಟಪಡೋ ರೀತಿ ಕಲರ್ಸ್ಗಳು ಸಿಗಲಿಲ್ಲ.
ಸೈಜ್ ಚೆಕ್. ಹಾಂ, ಅದನ್ನೆಲ್ಲ ತಗೋ.
ಸುಮ್ಮನೆ ಬೆಳಗ್ಗೆಲ್ಲ.
ನೋಡು, ಬ್ಲ್ಯಾಕ್ ನೋಡು, ಇದು ಬ್ಲ್ಯಾಕ್.
ಆಪಲ್ಗೆ ಅದು ಆಪಲ್ಗೆ ಹಾಕೋದು.
ಬೇರೆ ಕಲರ್ಸಲ್ಲಿ ಇಲ್ವಾ?
ಸೈಜ್ ಓಕೆ ಅಲ್ಲ? ಲೆವೆನ್ ನೋಡ್ತೀವಿ. ಇದೆ. ಹಾಂ, ಸೈಜ್ ಓಕೆ ಇದೆ. ಡಿಸೈನು ಚೆನ್ನಾಗಿದೆ.
ಹ್ಞೂ, ಬಿಚ್ಕೊಳ್ಳಲ್ಲ ಅಲ್ಲ ವಾಕ್ ಮಾಡಬೇಕಾದ್ರೆ ನೋಡು.
ಇದು ಟೈಟ್ ಆಗ್ಬಿಡು ಮನೆ.
ಇದು ಚಿಕ್ಕ ಚಿಕ್ಕ.
ಹ್ಞೂ, ಟೈಟ್ ಆಗ
ಯಾವ್ದು ಬಿಚ್ಕೊಳ್ಳಲ್ಲ ಆ ಥರದ್ದು. ಪರ್ಫೆಕ್ಟ್ ಇದೆಯಾ ಅದು?
ಸರಿ ಇಲ್ಲ. ಇರ್ಬೋದು ನಿಮಿಷ. ನೋಡಿ, ಬ್ಲೂ ಇದೆ ಇನ್ನೊಂದು ಈ ಡಿಸೈನ್.
ಪಪ್ಪ ಹಾಕ್ತಾರೆ ಕೊಡು. ಹಾಂ, ನೀನೇ ಹಾಕೋತೀಯಾ? ಲೂಸ್ ಅದು.
ಹ್ಞೂ, ಫುಲ್ಲು ಸಾಕು, ತುಂಬ ದೊಡ್ಡ. ಇದರಲ್ಲಿ ಲೆವೆನ್ ಎಲ್ಲ ಟ್ವೆಲ್ ಕೊಡಿ.
ಕಲರ್ಸ್ ಇದ್ರೆ ನೋಡು.
ಕಲರ್ಸ್ ಇರುತ್ತೆ. ಇದು ಬ್ಲಾಕ್ ಒಂದು ಇರಲಿ.
ಹಾಂ, ಬ್ಲ್ಯಾಕ್ ಒಂದಿರಲಿ. ಏಯ್,
ಕರೆಕ್ಟ್ ಇದೆಯಲ್ಲ? ಇದು ಕರೆಕ್ಟ್ ಇದೆ. ಇದು ಸ್ವಲ್ಪ ಸೈಜ್ ಚಿಕ್ಕದಿದೆ. ಬಟ್ ಅದು ಸೈಜ್ ಚಿಕ್ಕದಿಲ್ಲ, ಕರೆಕ್ಟ್ ಇದೆ.
ಒಂದಷ್ಟು ನೋಡಿದ್ವಿ. ಅದರಲ್ಲಿ ಕೆಲವೊಂದೊಂದು ಅವನಿಗೆ ಸೈಜ್ ಸಿಗಲಿಲ್ಲ, ಮತ್ತು ಕೆಲವೊಂದೊಂದು ನಮಗೆ ಕಲರ್ ಇಷ್ಟ ಆಗಲಿಲ್ಲ. ಸರಿ, ಬ್ಲ್ಯಾಕ್ ಒಂದು ಅವನಿಗೆ ಕಂಫರ್ಟಬಲ್ ಆಗಿತ್ತು. ಮೇಯ್ನ್ ಏನಂತಂದರೆ ಅವನಿಗೆ ವಾಕ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಿದೆಯಾ ಮತ್ತು ಬಿಚ್ಕೊಳ್ಳೋದಿಲ್ವಾ ಅದನ್ನು ನೋಡಬೇಕಾಗಿತ್ತು. ಹಾಗಾಗಿ ಬ್ಲ್ಯಾಕ್ ಒಂದು ಅವನಿಗೆ ಕಂಫರ್ಟಬಲ್ ಆಗ್ತಾಯಿತ್ತು. ಸರಿ, ಇವಾಗ ಒಂದು ತೊಗೊಳ್ಳೋಣ, ನೆಕ್ಸ್ಟ್ ಯಾವಾಗಲಾದರೂ ಎಲ್ಲಾದರೂ ಹೋದಾಗ ಇನ್ನೊಂದು ಸಿಟಿ ಕಡೆ ಹೋದಾಗ ತೊಗೊಬರೋಣ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಒಂದು ತೊಗೊಂಡ್ವಿ. ಹಾಗೆಯೇ ಬರ್ತಾ ದಾಸವಾಳದ ಗಿಡ ಬೇಕಾಗಿತ್ತು. ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ ಒಂದೆರಡು ದಾಸವಾಳದ ಗಿಡ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಅದನ್ನು ತಗೊಳ್ಳೋಣ ಅಂತ ಬಂದೆ. ಒಂದು ಏನಂತಂದರೆ ಎಮರ್ಜೆನ್ಸಿ ಮನೆಯಲ್ಲಿ ಪೂಜೆಗೆ ಹೂವು ಏನಾದರೂ ಇಲ್ಲ ಅಂತಂದರೆ ಒಂದೆರಡು ದಾಸವಾಳದ ಗಿಡ ಇದ್ದರೆ ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು ಹೂವುಗಳು ಸಿಗ್ತವೆ. ಮತ್ತು ದಾಸವಾಳ ಗಿಡನ ಮನೆ ಮುಂದೆ ಇಡೋದ್ರಿಂದ ತುಂಬ ಒಳ್ಳೆಯದು ಅಂತಲೂ ಸಹ ಹೇಳ್ತಾರೆ.
ಪುರಿ ಅನ್ಸುತ್ತದು.
ಚೆನ್ನಾಗಿದೆ ಅವನು, ಸೂಪರ್ ಇದು.
ಅಮ್ಮ, ಇದನ್ನು ತಗೋಬೇಕಾ?
ಹಾಂ, ಬೇಡ ಅದು ಎತ್ತಿಡಿ.
ಬರ್ರಿ.
ಅದು ಕಂದಮ್ಮ ಈ ಕಡೆ ಬಾ.
ಎಲ್ಲ
ಚೆನ್ನಾಗಿಲ್ಲ ಅಂದರೆ ತಗೊಳ್ಳೋದು ಬೇಡ.
ಇದು ಇದು ಇದು
ಹ್ಞೂ,
ಎಲ್ಲ ಔಟ್ ಸೈಡ್ ಇದೆ ನೋಡ್ತೀನಿ.
ಇದು ವೇಸ್ಟ್ ಆಗಿದೆಯಾ?
ಹಾಂ, ಅಲ್ಲಿಡು.
ಇದು ಏನಾಗಿದೆ?
ಹೌದು ಅಲ್ಲಿಡು. ವೇ ಚೆನ್ನಾಗಿಲ್ಲ ಅದು, ಅಲ್ಲಿಡು.
ಇದೇನಾಗಿದೆ? ಬೆಲ್ಟ್ ಆಗಿದೆಯಾ?
ಹಾಂ ಹೌದು ಅಲ್ಲಿಡು.
ಇದು ಈ ಚಾಕ್ಲೇಟ್ ಬೆಲ್ಟು.
ಹಾಗೆ ಬರ್ತಾ ಮ್ಯಾಂಗೋನು ತೊಗೊಬಂದ್ವಿ. ಮ್ಯಾಂಗೋದಲ್ಲಿ ರಸ್ಪುರಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗ ಇತ್ತೀಚೆಗೆ ಏನಂತ ಅಂದರೆ ಏನೇ ಎಲ್ಲಾದರೂ ಕರ್ಕೊಂಡೋದಾಗ ಚಾಕ್ಲೇಟ್ಸು ಅದು ಇದು ಎಲ್ಲ ನೋಡ್ತಾರೆ. ಬಟ್ ಅವನಿಗೆ ಗೊತ್ತಾಗಿದೆ ನಾವು ಇತ್ತೀಚೆಗೆ ಅವನಿಗೆ ಏನು ಕೊಡಿಸೋದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ಸು ಅವ್ನು ನಾನೇನು ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ಬರ್ತಾನೆ. ಅವನಿಗೆ ಯಾವುದಾದ್ರೂ ಸೀಸನಲ್ ಫ್ರೂಟ್ ಬಂದಾಗ ಒಂದು ಸ್ವಲ್ಪ ದಿವಸ ಏನು ಮಾಡ್ತಾನೆ, ತುಂಬ ಇಷ್ಟಪಟ್ಟು ತಿಂತಾನೆ. ಇನ್ನೇನು ಆ ಸೀಸನ್ ಎಂಡ್ ಆಗ್ತಾ ಇದೆ ಅನ್ನೋ ಹಾಗೆ ಅವನಿಗೂ ಕೂಡ ಹಣ್ಣು ಅಷ್ಟು ಇಷ್ಟ ಆಗ್ತಾ ಹೋಗೋದಿಲ್ಲ.
ಯಾಕೆಂದರೆ ಆಲ್ರೆಡಿ ತಿಂದು ತಿಂದು ಬೋರ್ ಆಗಿರುತ್ತಲ್ವ, ಹಾಗಾಗಿ ಇವಾಗಂತೂ ಮ್ಯಾಂಗೋ ನೋಡಿದರೆ ಎಲ್ಲಿ ನೋಡಿದ್ರು ನನಗೆ ಮ್ಯಾಂಗೋ ಕೊಡಿಸಿ ಮ್ಯಾಂಗೋ ಕೊಡಿಸಿ ಅಂತ ಹೇಳ್ತಾನೆ. ಬಟ್ ಇಲ್ಲಿ ಮ್ಯಾಂಗೋನು ಡಾಕ್ಟರು ಅವನಿಗೆ ಲೂಸ್ ಮೋಷನ್ ಆದಾಗ ಮ್ಯಾಂಗೋನು ಹೆಚ್ಚಾಗಿ ಕೊಡಬೇಡಿ, ಹೀಟ್ ಜಾಸ್ತಿ ಆಗು ಕೂಡ ಲೂಸ್ ಮೋಷನ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಹೇಗಿದ್ರೂ ಸೀಸನ್ ಬಂದಿದೆ, ಹಾಗಂತ ಕೊಡದೇ ಇರೋದಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ತೊಗೊಂಡು ಬಂದಿದ್ವಿ. ಬಂದ ತಕ್ಷಣ ಅವನು ಫಸ್ಟ್ ನನಗೆ ಮ್ಯಾಂಗೋ ಕಟ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮ್ಯಾಂಗೋ ಕಟ್ ಮಾಡಿಸ್ಕೊಂಡು ತಿಂತಾ ಇದ್ದ. ಗೈಸ್, ಇವತ್ತಿನ ತಿಂಡಿ ಬಂದುಬಿಟ್ಟು ಹೆಸರು ಕಾಳು ಮತ್ತು ಕೆಂಪು ಅಕ್ಕಿನ ನೆನೆಸಿಟ್ಟು ರುಬ್ಬಿ ದೋಸೆ ಮಾಡಿದ್ದೀನಿ. ಅದನ್ನು ನಾನು ಸಾಂಬಾರಲ್ಲಿ ತಿಂತಾಯಿದ್ದೀನಿ. ನನಗೆ ಸಾಂಬಾರಲ್ಲಿ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ನೆನ್ನೆದು ಚಿಕನ್ ಸಾಂಬಾರು ಮಿಕ್ಕಿತ್ತಲ್ಲ, ಸೊ ಚಿಕನ್ ಸಾಂಬಾರಲ್ಲಿ ಸೂಪರಾಗಿರುತ್ತೆ ಅಂತ ಅದನ್ನು ತಿಂತಾಯಿದ್ದೀನಿ. ಇದರ ರೆಸಿಪಿನ ಬಂದುಬಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಎರಡರಲ್ಲೂ ರೀಲ್ಸಲ್ಲಿ ಹಾಕ್ತೀನಿ. ಸೊ ಇನ್ಸ್ಟಾಗ್ರಾಮಿಗೆ ಶೂಟ್ ಮಾಡ್ತಾ ಇದ್ದೆ, ಹಾಗಾಗಿ ಈ ಬ್ಯಾಕ್ಗ್ರೌಂಡನ್ನ ಸೆಟ್ ಮಾಡಿಕೊಂಡು ವಿಡಿಯೋನ ಶೂಟ್ ಮಾಡಿದೆ. ಇವಾಗ ತಿಂಡಿ ತಿಂದುಬಿಟ್ಟು ಆಮೇಲೆ ಸಿಗ್ತೀನಿ. ಎಮ್ಮಿ ಎಮ್ಮಿ ತುಂಬ ಚೆನ್ನಾಗಿರುತ್ತೆ. ರೀಲ್ಸಲ್ಲಿ ಹಾಕ್ತೀನಿ, ನೋಡಿಬಿಟ್ಟು ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ನಿಮಗೂ ಕೂಡ ಇಷ್ಟ ಆಗುತ್ತೆ. ಓಕೆ ಗೈಸ್, ಗ್ರೀನ್ ಟೀ ಕುಡಿಯೋಣ ಅಂತ ಬಂದೆ. ಆವಾಗ ನಿನ್ನೆ ಒಂದು ವೀಡಿಯೋ ಪೋಸ್ಟ್ ಮಾಡಿದ್ದೆ, ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿದರು, ಸಿಸ್ಟರ್ ನಿಮ್ಮ pigmentation ಗೆ ನೀವು ಏನು ಯೂಸ್ ಮಾಡ್ತಾ ಇದ್ದೀರಾ, ಯಾವುದಾದ್ರೂ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅಂತ ಹೇಳ್ಬಿಟ್ಟು. ನಾನು ಆಲ್ರೆಡಿ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ಹೋಮ್ ರೆಮಿಡಿನ. ನಾನು ಅದನ್ನೇ ಯೂಸ್ ಮಾಡ್ತಾ ಇರೋದು. ವೀಕ್ಲಿ ಟೂ ಟೈಮ್ಸ್ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಕ್ರೀಮ್ ನಾನು ಯೂಸ್ ಮಾಡ್ತಾ ಇಲ್ಲ. ಇದನ್ನು ಹೇಳ್ಬೇಕು ಅಂತ ನೆನಪಾಯ್ತು, ಏನು ಯಾವುದೇ ರೀತಿಯಾದಂಥ ಕ್ರೀಮ್ ಏನೂ ಯೂಸ್ ಮಾಡ್ತಾ ಇಲ್ಲ. ಅದು ಬಿಟ್ಟರೆ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಆದಷ್ಟು ಸನ್ ಎಕ್ಸ್ಪೋಜರ್ನ ಕಡಿಮೆ ಮಾಡ್ತಾ ಇದ್ದೀನಿ. ಬಿಸಿಲಲ್ಲಿ ಹೆಚ್ಚಾಗಿ ಸುತ್ತಾಡೋದಕ್ಕೆ ಹೋಗೋದಿಲ್ಲ. ಏನಾದರೂ ತೊಗೋಬೇಕು ಅಂತ ಅಂದರೆ ಇಲ್ಲ ಬೆಳಿಗ್ಗೆ ಹೋಗ್ತೀನಿ, ಇಲ್ಲ ಸಂಜೆ ಹೋಗ್ತೀನಿ. ಆದಷ್ಟು ಸನ್ಲೈಟನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ. ಅದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಯಿತಾ. ನಾವು ಎಷ್ಟು ನಮ್ಮ ಸ್ಕಿನ್ನನ್ನು, ಅದರಲ್ಲೂ pigmentation ಇರೋರು ಎಷ್ಟು ನಮ್ಮ ಸ್ಕಿನ್ನನ್ನು ಸನ್ಗೆ ಎಕ್ಸ್ಪೋಜರ್ ಮಾಡ್ತೀವಿ ಅದು ಅಷ್ಟು ಇನ್ನೂ ಡಾರ್ಕ್ ಆಗ್ತಾ ಹೋಗುತ್ತೆ. ಅದು ಬಿಟ್ಟರೆ ನಾನು ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ದೀನಿ. ಸನ್ಸ್ಕ್ರೀನ್ ಅಂತೂ ಇಂಪಾರ್ಟೆಂಟ್ ರೋಲ್ನೇ ಪ್ಲೇ ಮಾಡುತ್ತೆ. ಆ pigmentation ಇರೋರು ಮಾತ್ರ ಅದನ್ನು ಅಪ್ಲೈ ಮಾಡಬೇಕು ಅಂತ ಇಲ್ಲ, ಪ್ರತಿಯೊಬ್ಬರೂ ಅಷ್ಟೇ ಡೈಲಿ ಟೂ ಟೈಮ್ಸ್ ಅಪ್ಲೈ ಮಾಡಬೇಕು. ನಾನು ಅಷ್ಟೇ ಡೈಲಿ ಟೂ ಟೈಮ್ಸ್ ಸನ್ಸ್ಕ್ರೀನ್ನ ಅಪ್ಲೈ ಮಾಡೇ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಕಡಿಮೆ ಆಗಿದೆ, ತುಂಬ ಏನು ಕ್ಲಿಯರಾಗಿ ಹೋಗಿದೆ ಅಂತ ಇಲ್ಲ. ನೋಡ್ಬೋದು ಇಲ್ಲಿ ನನಗೂ ಇನ್ನೂ ಸ್ವಲ್ಪ ಇದೆ, ಬಟ್ ಆದಷ್ಟು ಕಡಿಮೆ ಆಗ್ತಾ ಬರ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು ಏನಂತಂದರೆ, ನಾನು ಡಿಟಾಕ್ಸ್ ಡ್ರಿಂಕ್ ಕುಡಿತಾ ಇದ್ದೀನಲ್ಲ, ಅದು ಕೂಡ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದೆ. ಅದರಲ್ಲೂ ಏನಂತ ಅಂದರೆ ಆಮ್ಲ ಜ್ಯೂಸ್, ನೆಲ್ಲಿಕಾಯಿ ಜ್ಯೂಸ್ ಕುಡಿತೀನಲ್ಲ, ಅದಂತೂ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಅದ್ರ ಜೊತೆಗೆ ಸೋರೆಕಾಯಿ ಜ್ಯೂಸ್ನ ಸಹ ಮಾಡ್ಕೊಂಡು ಕುಡಿತೀನಿ. ಗ್ರೀನ್ ಟೀ ಕುಡಿತಾ ಇದ್ದಾಗ ಹಾಗೇನೆ ಫೋನ್ ನೋಡ್ತಾ ಕಮೆಂಟ್ಸ್ ನೋಡ್ತಾ ಇದ್ದೆ. ನಾನು ಹೆಚ್ಚಾಗಿ ಏನಂತಂದರೆ ಈ ರೀತಿ ಏನಾದರೂ ಕುಡಿಬೇಕಾದ್ರೆ ಕುತ್ಕೊಂಡು ಕಮೆಂಟ್ಸ್ ನೋಡ್ತಾ ಇರ್ತೀನಿ. ಸರಿ ಅಂತ ಹೇಳ್ಬಿಟ್ಟು ಪಾಪ ಅವ್ರು ಕೇಳಿದ್ರಲ್ವ ರಿಪ್ಲೈ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ನೆನಪಾಯಿತು, ಅದಕ್ಕೇ ಹೇಳಿದೆ.
ಮತ್ತು ನಾಳೆಯಿಂದ ನನ್ನ ಮಗನಿಗೆ ಸ್ಕೂಲ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಅವನು ಇವತ್ತು ಮಧ್ಯಾಹ್ನ ಮಲಗಿಸಿಲ್ಲ. ಮಧ್ಯಾಹ್ನ ಮಲಗಿಸಿದ್ರೆ ಏನು ಮಾಡ್ತಾನೆ ಅಂತ ಅಂದರೆ ನೈಟ್ ಒನ್ ಓ ಕ್ಲಾಕ್ ಆದರೂ ಮಲಗೋದಿಲ್ಲ. ಅವನು ಮಲಗಿಲ್ಲ ಅಂತಂದರೆ ನನಗೂ ನಿದ್ದೆ ಬರೋದಿಲ್ಲ. ಆಮೇಲೆ ಮತ್ತೆ ಬೆಳಗ್ಗೆ ಬೇಗ ಎದ್ದೇಳಬೇಕು, ಬೇಗ ಎದ್ದು ಕೆಲಸ ಮಾಡ್ಕೊಳ್ಳೋದಕ್ಕೂ ನಿದ್ರೆ ಸಾಕಾಗಿಲ್ಲ ಅಂತಂದರೆ ಬೇಗ ಎದ್ದು ಕೆಲಸ ಮಾಡೋದಕ್ಕೂ ಮೂಡಿರೋದಿಲ್ಲ. ಬಟ್ ನಿದ್ರೆ ನಾವು ನೈಟ್ ಮಾಡಿಲ್ಲ ಅಂದರೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಬೆಳಗ್ಗೆ ಅಂತೂ ಬೇಗ ಎದ್ದೇಳಲೇಬೇಕು. ಹಾಗಾಗಿ ಅವನನ್ನು ಮಧ್ಯಾಹ್ನ ಮಲಗಿಸಿರ್ಲಿಲ್ಲ. ಇವಾಗ ಪಪ್ಪನ ಕರ್ಕೊಂಡು ಪಾರ್ಕಿಗೆ ಹೋಗಿದ್ದಾನೆ, ಆಟ ಆಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು. ಅಡುಗೆ ನೀನೇ ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ. ಅವ್ನು ಬಂದ ತಕ್ಷಣ ಅನ್ನ ಒಂದು ಮಾಡಿಬಿಟ್ಟು ಮತ್ತು ಎಗ್ಗೊಂದು ಬಾಯ್ಲ್ ಮಾಡಿಬಿಟ್ಟು ತಿನ್ನಿಸ್ಬಿಟ್ಟು ಮಲಗಿಸ್ಬೇಕು. ನೈಟ್ ಟೈಮ್ ಬೇಗ ಮಲಗಿಸಿದ್ರೆ ಬೆಳಗ್ಗೆ ಟೈಮ್ ಬೇಗ ಎದ್ದೇಳ್ತಾನೆ ಅಂತ. ಇನ್ನು ಅವ್ನು ನೈಟ್ ಟೈಮ್ ಬೇಗ ಮಲಗಿದ್ರೆ ನನಗೂ ಕೂಡ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ಇನ್ನೊಂದೇನಂತ ಅಂದರೆ ಇವಾಗ ಸಮ್ಮರ್ ವೆಕೇಷನಲ್ಲಿ ಏನಾಗಿತ್ತು ಅಂತಂದರೆ ಅವ್ನಿಗೆ ಹೇಗಿದ್ರು ಸ್ಕೂಲ್ ಇರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಅವ್ನು ನೈಟ್ ಎಷ್ಟೊತ್ತಿಗಾದರೂ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾಯಿದ್ವಿ, ನಾವು ಕೂಡ ನೈಟು ಲೇಟಾಗಿ ಮಲ್ಕೊಳ್ತಾ ಇದ್ವಿ, ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ವಿ. ಇವಾಗ ಒಂದು ಒನ್ ಆ್ಯಂಡ್ ಹಾಫ್ ಟೂ ಮಂತಿಂದ ಅದೇ ಅಭ್ಯಾಸ ಆಗಿ ನಮಗೂ ಕೂಡ ಬೆಳಗ್ಗೆ ಬೇಗ ಎದ್ದೇಳು ಅಂತಂದರೆ ಎದ್ದೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಒಂದು ತ್ರೀ ಫೋರ್ ಡೇಸ್ ಮುಂಚೆನೇ ಸ್ಟಾರ್ಟ್ ಮಾಡಿದೆ ಸ್ವಲ್ಪ ಬೇಗ ಎದ್ದೇಳೋದಕ್ಕೆ. ಸೊ ಇವಾಗ ಏನಂತಂದರೆ ಸಡನ್ನಾಗಿ ಸ್ಕೂಲ್ ಡೇ ಟೈಮಲ್ಲೇ ನಾವು ಬೇಗ ಎದ್ದೇಳೋದಕ್ಕೆ ಅಂತ ಹೋದರೆ ಆಗೋದಿಲ್ಲ, ಎದ್ದೇಳೋಕ್ಕೆ ಆಗೋದಿಲ್ಲ, ಆ ಥರ ಅನಿಸ್ತಾ ಇರುತ್ತೆ. ಅದಕ್ಕೆ ಇವಾಗ ಒಂದು ತ್ರೀ ಫೋರ್ ಡೇಸ್ ಮುಂಚೆನೇ ಸ್ಟಾರ್ಟ್ ಮಾಡಿದ್ದೀನಿ ಬೇಗ ಎದ್ದೇಳೋದಕ್ಕೆ. ನಾನು ಏನಂತಂದರೆ ಅವ್ನ ಸ್ಕೂಲ್ದು ಟೈಮಿಂಗ್ಸ್ ರೋಟೀನ್ ಏನಿರುತ್ತೆ ಅದಕ್ಕೆ ನಾವು ಕೂಡ ಅಡ್ಜಸ್ಟ್ ಆಗಬೇಕು. ಹಾಗಾಗಿ ನಾನು ಕೂಡ ಇವಾಗ ಬೇಗ ಎದ್ದೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಗ್ರೀನ್ ಟೀನೇ ತಣ್ಣಗಾಗೋಯ್ತು.
ಮತ್ತೆ ಅವಕ್ಕೆ ಇಲ್ಲ, ಇದು ಒಂದು ಇರೋದೇ ಒಂದು ಕೊಡುವ.
ಇದಕ್ಕೆ ಬೇಡ, ಇದು ಮ್ಯಾನ್ಯುವಲ್ಲು ಆಯಿತಾ. ಇದರಲ್ಲಿ ಏನಂತ ಅಂದರೆ ಅವರಿಗೆ ಆ ಇಯರಲ್ಲಿ ಆಯಿತಾ, ಆ ಇಯರಲ್ಲಿ ಏನೇನೆಲ್ಲ ಮಾಡಿಸ್ತಾರೆ
ಕೊಡೋದಿ.
ಇದು ಕೊಡ್ತೀರಾ ನಿಮ್ಮಕ್ಕ?
ಮತ್ತು ಯಾವ್ಯಾವ ಮಂತಲ್ಲಿ ಏನೇನಿರುತ್ತೆ ಅದನ್ನು ಕೊಟ್ಟಿರ್ತಾರೆ. ಕಂದ ಅರ್ಧ ಹಾಕಿಯ ಬುಕ್ಕು ಕೊಡು, ಅದು ಮೂರಕ್ಕಷ್ಟೇ ಬೈಂಡ್ ಮಾಡಬೇಕು.
ಇವಾಗ ರ್ಯಾಪರ್ ಇಲ್ಲ, ಇದು ತರ್ಬೇಕು ಬೈಂಡಿಂಗ್.
ತಂದಿಡಬೇಕು ಅನ್ನೋದು ಗೊತ್ತಾಗಲ್ವಾ?
ಕನಸು ಬಿದ್ದಿರುತ್ತೆ, ತರಕಿಲ್ಲ ಎಲ್ಲ. ನಿಜ ತಂದು ಅವತ್ತು ನೀನೇ ನೋಡಲಿ, ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹೆಂಗ್ ಮಾಡಿದ್ಯಾ?
ನಾನೇ ಕಟ್ ಮಾಡಿ ವೇಸ್ಟ್ ಮಾಡಿಲ್ಲ. ಬ ಏನು ಇದು ಏನಕ್ಕೆ ಹಾಕಿದೆ?
ಒಂದು ಬೈಂಡ್ ಮಾಡ ಡ್ರಾಯಿಂಗ್ ಬುಕ್ಕಿಗೆ ಒಂದು ಹಾಕೋದಕ್ಕೆ ಎಲ್ಲ ನೋಡಿದ್ರೆ ಸುಮ್ಮನೆ ವೇಸ್ಟ್ ಮಾಡಿದ್ಯಾ.
ಡ್ರಾಯಿಂಗ್ ಬುಕ್ಕು, ಡ್ರಾಯಿಂಗ್ ಅದು ನಾನು ಕಟ್ ಮಾಡಿಟ್ಟಿದ್ದಲ್ಲ.
ನಾನು ಬಂದಿದ್ದೆ ನೀನು ಕೊಡಮ್ಮ.
ಹ್ಞೂ ಟೀ ಶರ್ಟ್ ಮೇಲೆ hug me hug me I am vaccinated.
ಅಗ್ನಿ ಅಂತ ಇದೆಯಾ?
ಹಾಂ, hug me I am vaccinated ಅಂದರೆ ಯಾರಾದರೂ ಬಂದು ಹಗ್ ಮಾಡ್ಬೋದು ಅಂತ.
ಏ ಅದಕ್ಕೆ ಅನ್ಸುತ್ತೆ.
ಹಾಂ
ಆ ಪಾರ್ಕಲ್ಲಿ ಹೋಗ್ಬೇಕಾದ್ರೆ ಒಂದಿಬ್ರು ನೋಡ್ಕೊಂಡು ನೋಡ್ಕೊಂಡು ನಗಾಡ್ಕೊಂಡು ಹೋದ್ರು. ನಾನು ಏನಕ್ಕೆ ನಗಾಡ್ತಾವ್ರ ಅಂದ್ಕೊಂಡೆ,
ಸದ್ಯ ಹಾಂ ಸದ್ಯ ಯಾರು ಬಂದು ಹಗ್ ಮಾಡಲಿಲ್ವಾ?
ಯಾರು ಹಗ್ ಮಾಡ್ಲಿಲ್ವಲ್ಲ.
ಮಾಡಬೇಕಾಗಿತ್ತ?
ಹ್ಮ್
ಹಾಂ ಮುದ ಬುಕ್ ಟೈರ್ ಮಾಡ್ತೀಯಾ? ಕೊಡುಕಂದ. ನಾಳೆಯಿಂದ ನನ್ನ ಮಗಂಗೆ ಸ್ಕೂಲು. ಸ್ಕೂಲ್ಗೆ ಹೋಗ್ತೀರಾ ಹೋಗಲ್ವಾ?
ಕೊಡ್ತೀನಿ ಕೊಡ್ತೀನಿ.
ಹಾಂ, good boy. High five high five ಕೊಡಿ. ಅದು ಬುಕ್ ಪಪ್ಪಂಗೆ ಕೊಡಿ, ಬೈಂಡ್ ಮಾಡಲಿ.
ಹಾಗೆ ಇವತ್ತು ರಾತ್ರಿ ಊಟಕ್ಕೆ ನಾನು ಮುದ್ದೆ, ಸಾಂಬಾರು ಮತ್ತು ಎರಡು ಆಮ್ಲೆಟ್ಟು ಜೊತೆಗೆ ಸೌತೆಕಾಯಿ ತಗೊಂಡಿದ್ದೀನಿ. ಇದರಲ್ಲಿ ಕಾಬು, ಪ್ರೋಟೀನು ಮತ್ತು ಫೈಬರ್ ಎಲ್ಲ ಕೂಡ ಇನ್ಕ್ಲೂಡ್ ಆಗಿದೆ. ಒಂದು ಹೆಲ್ದಿ ಬ್ಯಾಲೆನ್ಸ್ ಫುಡ್ ಅಂತಲೇ ಹೇಳ್ಬೋದು.
ಓಕೆ ಗೈಸ್, ಅಡುಗೆ ಎಲ್ಲ ಆಯಿತು, ಊಟನೂ ಆಯಿತು. ಅಡುಗೆ ಮನೆಯೂ ಫುಲ್ ಕ್ಲೀನ್ ಆಗಿದೆ. ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಅಡುಗೆ ಮನೆಯೂ ಕ್ಲೀನ್ ಆಗಿದೆ. ಇವಾಗ ನಾಳೆ ತಿಂಡಿಗೆ ಎಲ್ಲ ರೆಡಿ ಮಾಡಿಡಬೇಕು. ನನ್ನ ಮಗ ಪೂರಿ ಬೇಕು ಅಂತ ಕೇಳ್ತಾ ಇದ್ದ, ಅಮ್ಮ ನನಗೆ ಬೆಳಿಗ್ಗೆ ಪೂರಿ ಹಾಕಿ ಬಾಕ್ಸಿಗೆ ಅಂತ ಹೇಳ್ತಾ ಇದ್ದ. ಹಾಗಾಗಿ ಅವನಿಗೆ ಪೂರಿಗೋಸ್ಕರ ಪೂರಿ ಮತ್ತು ಚೆನ್ನ ಮಸಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ತರಕಾರಿನ ಆಗಲೇ ಕಟ್ ಮಾಡಿ ಇಟ್ಟೆ. ಇವಾಗ ಬಟಾಣಿ ಒಂದು ಸಾರಿ ಬಟಾಣಿ ಎಲ್ಲ ಕಡಲೆಕಾಳು ಅದನ್ನು ನೆನೆಸಿಟ್ಬಿಟ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಟೈಮ್ ಎಷ್ಟು ಇವಾಗ?
Nine forty five.
ಸಾಕಲ್ಲ? ತಾವಿರ್ತೀರ ತಿಂಡಿಗೆ ಏನು?
ಇಲ್ಲ.
ಹಾಗೆ ಬಾದಾಮಿನ ನೈಟೇ ನೆನೆಸಿಟ್ಬಿಡ್ತೀನಿ. ನಮ್ಮ ಮನೇಲಿ ಎಲ್ಲರೂ ತಿಂತೀವಿ, ನಾನು, ನನ್ನ ಮಗ, ನನ್ನ ಗಂಡ ಎಲ್ಲರೂ ತಿಂತೀವಿ. ಈ ಬಾದಾಮಿ ಜೊತೆಗೆ ಕಪ್ಪು ದ್ರಾಕ್ಷಿ ಬರುತ್ತೆ ನೋಡಿ, ಸೀಡ್ಲೆಸ್ಸು, ಅದನ್ನು ಕೂಡ ನೆನೆಸಿಡ್ತೀನಿ. ಇದನ್ನ ಯಾರು ತಿಂತಾರೆ?
ನನ್ನ ಹೆಂಡತಿ.
ಅದನ್ನ ನಾನು ಒಬ್ಬಳೇ ತಿನ್ನೋದು. ನನ್ನ ಮಗ ಹಾಗೆ ಹಸಿಟ್ಟು ಕೊಟ್ಟರೆ ತಿಂತಾನೆ, ನೆನೆಸಿದ್ದು ತಿನ್ನಲ್ಲ.